ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ ಡೂಮ್ ಬದನೆಕಾಯಿ ಬೆಳೆ ಬೆಲೆ ಇಲ್ಲದೆ ರೈತರು ಕಂಗಾಲು ಚಿಂತಾಮಣಿ ತಾಲೂಕಿನ ಪೆದ್ದೂರು ಪಂಚಾಯಿತಿಗೆ ಸೇರಿದ ಗೌಣಿಚರುಪಲ್ಲಿ ಗ್ರಾಮದಲ್ಲಿ ಡೂಮ್ ಬದನೆಕಾಯಿ ಬೆಳೆ ಬೆಳೆದಿದ್ದು ಕೆ ಜಿ ಇಪ್ಪತ್ತೈದು ರೂಪಾಯಿಗೆ ಮಾರಾಟವಾಗುತ್ತಿದ್ದು ನಷ್ಟ ಆಗುತ್ತಿದೆ ಎಂದು ರೈತ ಮಹಿಳೆಯೊಬ್ಬರು ತಿಳಿಸಿದರು ಅರವತ್ತು ರೂವರೆಗೂ ವರೆಗೂ ಮಾರಾಟವಾಗುತ್ತಿದ್ದು ಈಗ ಕೆ ಜಿ ಇಪ್ಪತ್ತೈದು ರೂಗೆ ಕುಸಿದಿದೆ ಡೂಮ್ ಬದನೆಕಾಯಿ ಬೆಂಗಳೂರು ಮತ್ತು ಚೆನ್ನೈ ಮಹಾನಗರದಲ್ಲಿ ಹೆಚ್ಚಾಗಿ ಮಾರಾಟವಾಗುತ್ತಿದ್ದು ಇಪ್ಪತ್ತೈದು ಕೆ ಜಿ ಡೂಮ್ ಬದನೆಕಾಯಿ ಚೀಲ ಸಾಗಿಸಲು ಬಾಡಿಗೆ ನೂರ ರೂಪಾಯಿ ತಗುಲುತ್ತಿದ್ದು ರೈತ ಬೆಳೆದ ಬೆಲೆಗೆ ಸಮರ್ಪಕ ಬೆಲೆ ಸಿಗುತ್ತಿಲ್ಲ ಎಂದು ರೈತ ಮಹಿಳೆಯೊಬ್ಬರು ಅಸಮಾಧಾನ ವ್ಯಕ್ತಪಡಿಸಿದರು ನಿದ್ದೆಗೆಟ್ಟು ಸಾಲ ಸೋಲ ಮಾಡಿ ರೈತ ಬೆಳೆ ಬೆಳೆದರೆ ಬೆಳೆಗೆ ತಕ್ಕ ಬೆಲೆ ಸಿಲದಿದ್ದರೆ ರೈತ ಸಾಲಗಾರರಾಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ ఎట్లా బోడైపో అంతే వచ్చింది అది చూడు రైతులు మునిగిపోవాల రైతులు లేని ఇంకో లేవాళ్ళు వేసినారా తిన్నీ ఏ వంకాయలు అంటారమ్మా ధూములు అంటారు వంకాయలు

ఇప్పుడు ప్రజెంట్ ఏం పోతుందమ్మా రేటు ఏమే మూట ఓ మూటకి ఎన్ని కేజీలు ఇరవై ఐదు కేజీలు